ನಮಸ್ತೆ ಸ್ನೇಹಿತರೆ, ಧನ್ಯತಾರನ್ನು ಕಾಲು ಮುಟ್ಟೋಕೆ ಬಿಡದ ಧನಂಜಯ್, ಹಾರ ಬದಲಾಯಿಸಿಕೊಂಡ ನಂತರ ಸಿಹಿಮುತ್ತು! ಮುದ್ದಾದ ಚಿತ್ರಗಳು ಇಲ್ಲಿವೆ. ಕುಟುಂಬಸ್ಥರು ಹಾಗೂ ಆಪ್ತರ ಸಮ್ಮುಖದಲ್ಲಿ ಧನಂಜಯ್ ಹಾಗೂ ಧನ್ಯತಾ ಅವರು ವರಮಾಲೆಯನ್ನು ಬದಲಾಯಿಸಿಕೊಂಡಿದ್ದಾರೆ. ವಧು ಧನ್ಯತಾ ಕಾಲಿಗೆ ಧನಂಜಯ ಕಾಲುಂಗುರ ತೊಡಿಸಿದ್ದಾರೆ. ಧನ್ಯತಾ ಹಣೆಗೆ ಧನಂಜಯ ಸಿಹಿ ಮುತ್ತು ಕೊಟ್ಟಿದ್ದಾರೆ. ಇವೆಲ್ಲದರ ಚಿತ್ರಗಳು ಇಲ್ಲಿದೆ ನೋಡಿ. sandalwood ನ ನಟರಾಕ್ಷಸ ಡಾಲಿ ಧನಂಜಯ ಗೃಹಸ್ಥಾಶ್ರಮಕ್ಕೆ ಕಾಲಿಡುತ್ತಿದ್ದಾರೆ. ಧನ್ಯತಾ ಅವರನ್ನು ಡಾಲಿ ಧನಂಜಯ ಮದುವೆಯಾಗಿದ್ದಾರೆ. ಫೆಬ್ರವರಿ 15ರಂದು ಸಂಜೆ ಆರತಕ್ಷತೆ ನಡೆದಿದ್ದು, ಫೆಬ್ರವರಿ 16ರಂದು ಕಲ್ಯಾಣ ನಡೆದಿದೆ. ಈಗಾಗಲೇ ವಿವಾಹ ಶಾಸ್ತ್ರಗಳು ಭರ್ಜರಿಯಾಗಿ ನಡೆದಿವೆ. ವಧು ಧನ್ಯತಾಗೆ ವರ ಧನಂಜಯ ಅವರು ಕಾಲುಂಗುರ ತೊಡಿಸಿದ್ದಾರೆ. ಮದುವೆ ಶಾಸ್ತ್ರಗಳ ವೇಳೆ ಕೈ ಹಿಡಿಯುವ ಪತಿ ಧನಂಜಯ ಕಾಲಿಗೆ ಬಿದ್ದು ಧನ್ಯತಾ ಆಶೀರ್ವಾದ ಪಡೆಯಬೇಕಿತ್ತು. ಆದರೆ ತಮ್ಮ ಕಾಲನ್ನು ಮುಟ್ಟೋದಕ್ಕೆ ಧನ್ಯತಾ ಅವರನ್ನ ಧನಂಜಯ ಅವರು ಬಿಡಲೇ ಇಲ್ಲ. ಹೀಗೋ ಹಾಗೂ ಕಾಲಿಗೆ ಬಿದ್ದು ಧನ್ಯತಾ ನಮಸ್ಕರಿಸಿದ್ದಕ್ಕೆ ವಾಪಸ್ ಧನ್ಯತಾ ಕಾಲನ್ನು ಮುಟ್ಟಿ ಧನಂಜಯ ನಮಸ್ಕಾರ ಮಾಡಿಕೊಂಡರು. ಇನ್ನು ಹಾರ ಬದಲಾಯಿಸಿಕೊಂಡ ನಂತರ ಧನ್ಯತಾ ಹಣೆಗೆ ಧನಂಜಯವರು ಸಿಹಿ ಮುತ್ತು ಕೊಟ್ಟರು. ಬಳಿಕ ಧನಂಜಯ್ಗೆ ಧನ್ಯತಾ ಮುತ್ತು ನೀಡಿದರು. ಈ ರೊಮ್ಯಾಂಟಿಕ್ ಜೋಡಿಯ ಮದುವೆಯ ಶಾಸ್ತ್ರದ ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. ಮೈಸೂರಿನಲ್ಲಿ ಧನಂಜಯ್ ಹಾಗೂ ಧನ್ಯತಾ ಅವರ ವಿವಾಹ ಶಾಸ್ತ್ರಗಳು ನಡೆದಿತ್ತು. ಈ ಫೋಟೋದಲ್ಲಿ ತಾವು ಮದುವೆಯಾಗುತ್ತಿರುವ ಧನ್ಯತಾ ಅವರಿಗೆ ಧನಂಜಯ್ ಅವರು ಕಾಲುಂಗುರವನ್ನು ತೊಡಿಸುತ್ತಿದ್ದಾರೆ. ಅದಾದ ನಂತರ ಧನ್ಯತಾ ಅವರು ಧನಂಜಯ್ ಅವರ ಕಾಲು ಮುಟ್ಟಿ ಆಶೀರ್ವಾದ ಪಡ್ಕೊಳ್ಳೋಕೆ ಹೋದಾಗ ವರ ಧನಂಜಯ ಅವರು ಆಶೀರ್ವಾದ ಪಡೆಯಬೇಕಿದ್ರೆ ಕಾಲನ್ನ ಮುಟ್ಟೋದಿಕ್ಕೆ ಧನ್ಯತಾ ಅವರಿಗೆ ಧನಂಜಯ್ ಅವರು ಬಿಡಲೇ ಇಲ್ಲ. ನಂತರ ಕೆನ್ನೆ ಸವರಿ ಧನ್ಯತಾ ಅವರು ಸ್ವಲ್ಪ ಸಮಾಧಾನವಾಗಿ ಕೇಳಿಕೊಂಡಾಗ ಆಶೀರ್ವಾದ ಕೊಟ್ಟರು. ಬಳಿಕ ತಾವು ಕೂಡ ಧನ್ಯತಾ ಅವರ ಕಾಲು ಮುಟ್ಟಿ ಆಶೀರ್ವಾದ ಪಡೆದುಕೊಂಡ್ರು. ಅದಾದ ನಂತರ ಧನ್ಯತಾಗೆ ಧನಂಜಯ ಅವರು ಸಿಹಿ ಮುತ್ತೊಂದನ್ನ ಕೊಟ್ಟಿದ್ದಾರೆ. ನಂತರ ಧನಂಜಯ್ ಅವರಿಗೆ ಕೂಡ ಧನ್ಯತಾ ಅವರು ಪ್ರೀತಿಯಿಂದ ಒಂದು ಮುತ್ತನ್ನು ನೀಡಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಮುದ್ದಾದ ಜೋಡಿಯ ಮದುವೆ ಫೋಟೋಸ್ ನೋಡಿ ನಿಮಗೆ ಹೇಗನ್ನಿಸ್ತು? ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.